Hello friends, Guthu ಚಾನಲ್ಗೆ ಸ್ವಾಗತ. ಗುಡ್ ಈವ್ನಿಂಗ್. ಗಂಟೆ ಆಯಿತು 6 ಗಂಟೆ. ನಾವಿವಾಗ ಎಲ್ಲಿಗೆ ಬಂದಿದ್ದೇವೆ ಅಂತ ಹೇಳಿದರೆ ಮಣಿಪಾಲ್ನಲ್ಲಿರುವಂಥ ವೈಷ್ಣವಿ ದುರ್ಗಾ ಟೆಂಪಲ್ಗೆ ಬಂದಿದ್ದೇವೆ. ಇದು ಮಣಿಪಾಲ್ ದಶರಥ್ ನಗರದಲ್ಲಿ ಇದೆ ಈ ಟೆಂಪಲ್. ನೋಡ್ಲಿಕ್ಕೆ ನೋಡಿ, ಇಲ್ಲಿ ದೇವರು ಕಾಣ್ತಿದ್ದಾರೆ ನಿಮಗೆ, ವೈಷ್ಣವಿ ದುರ್ಗೆ ಅಮ್ಮ. ತುಂಬ ಬ್ಯೂಟಿಫುಲ್ ಆದ ಟೆಂಪಲ್ ಮತ್ತು ಪವರ್ಫುಲ್ ಆದ ಟೆಂಪಲ್ ಅಂತ ಸಹ ಹೇಳ್ಬೋದು. ನೀವು ಏನೇ ನೆನೆಸಿದ್ರೂ ಕೆಲಸ ಇಲ್ಲಿ ಆಗ್ತದೆ. ಇದು ನನ್ನ ಅತ್ತೆ ಮನೆಯ ಹತ್ತಿರವೇ ಇರುವಂಥ ದೇವಸ್ಥಾನವಿದು. ಏನು ಗಾಡಿಯಲ್ಲಿ ಬಂದರೆ 1 to 2 kilometre ನಡ್ಕೊಂಡು ಸಹ ಬರ್ಬೋದು, ಅಷ್ಟು ಹತ್ತಿರ ಇದೆ. ಇದು ಮಣಿಪಾಲಲ್ಲಿರುವ ದಶರಥ್ ನಗರದಲ್ಲಿ ಇದೆ. ತುಂಬ ಕಾರ್ಣಿಕವಾದ ದೇವಸ್ಥಾನ ಅಂತ ಹೇಳ್ಬೋದು. ನೋಡಲಿಕ್ಕೆ ತುಂಬ ಸುಂದರವಾಗಿದೆ, ವಿಶಾಲವಾಗಿದೆ ಹಾಗೂ ಪ್ರಶಾಂತವಾಗಿದೆ. ನೋಡಿ, ಕಾಡು ಕಾಡು ಮಧ್ಯೆ ಎಷ್ಟು ಸುಂದರವಾದ ಟೆಂಪಲ್. ಯಾರಾದರೂ ಮಣಿಪಾಲಲ್ಲಿದ್ದವರು ನನ್ನ ಲಾಗನ್ನು ನೋಡ್ತಿದ್ರೆ, ಗೊತ್ತಿಲ್ಲ ಅಂದರೆ ಈ ಟೆಂಪಲಿಗೆ ಮಸ್ಟ್ ವಿಸಿಟ್ ಮಾಡಿ. ಇದರ ಹತ್ರವೇ ಒಂದು ಫಾಲ್ಸ್ ಸಹ ಇದೆ. ಫಾಲ್ಸ್ ಸಹ ನೋಡಿದಾಗೆ ಆಗ್ತದೆ ಹಾಗೂ ದೇವಸ್ಥಾನದಲ್ಲಿ ಬಂದು ಕೈ ಮುಗಿದಾಗೆ ಸಹ ಆಗ್ತದೆ. ತುಂಬ ಚೆನ್ನಾಗಿದೆ. ಸಂಜೆ ಹೊತ್ತಂತೂ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು ಟೈಮ್ ಸ್ಪೆಂಡ್ ಮಾಡಲಿಕ್ಕೆ. ಇದು ದಶರಥ್ ನಗರದಲ್ಲಿ ಇದೆ, ಮಣಿಪಾಲ್ ದಶರಥ್ ನಗರದಲ್ಲಿ ಇದೆ. ತುಂಬ ಪೀಸ್ ಆಫ್ ಮೈಂಡ್ ಕೊಡ್ತದೆ ಇಲ್ಲಿಗೆ ಬಂದು ಸಂಜೆ ಹೊತ್ತು ಕೂತ್ರೆ ಅಂತೂ. ಅಪ್ಪ, ಒಂದ ಬೆಳಿಗ್ಗೆ ಬೇಗ ಬರಬೇಕು, ಇಲ್ಲಾಂದರೆ ಸಂಜೆ ಹೊತ್ತು ಬಂದು ಕೂರ್ಬೋದು. ತುಂಬ ಜನ ಟೂರಿಸಮ್ ಸಹ ಇಲ್ಲಿ ಬರ್ತಾರೆ. ಅಂದರೆ ಕಾಲೇಜ್ ಸ್ಟೂಡೆಂಟ್ಸ್ ಮಣಿಪಾಲಲ್ಲಿ ಇರೋರು ಸಹ ಬರ್ತಾರೆ. ಫಾಲ್ಸಿಗೆ ಬಂದವರು ಈ ಟೆಂಪಲ್ನನ್ನು ವಿಸಿಟ್ ಮಾಡಿ ಸಹ ಹೋಗ್ತಾರೆ. ಏನೇ ಹೇಳ್ರಿ, ಈ ಟೆಂಪಲಿಗೆ ಬಂದರೆ ಒಂಥರ ಏನೋ ಒಂಥರ ಪೀಸ್ ಆಫ್ ಮೈಂಡ್ ಅಂತ ಸಹ ಹೇಳ್ಬೋದು. ತುಂಬ ಖುಷಿ ಆಗ್ತದೆ. ನೋಡಿ, ಪಕ್ಕದಲ್ಲಿ ಒಂದು ಕೆರೆ ಇದೆ, ಅದು ಪಕ್ಕದಲ್ಲೇ ಕೊರಗಜ್ಜ ಸಹ ಇದ್ದಾರೆ. ಹಾಗೂ ಇದ್ರ ಪಕ್ಕದಲ್ಲೇ ಫಾಲ್ಸ್ ಸಹ ಇದೆ. ಫಾಲ್ಸ್ ಎಲ್ಲ ತೋರ್ಸ್ಲಿಕ್ಕೆ ಹೋಗಲಿಲ್ಲ, ಲೇಟ್ ಆಗಿತ್ತು. ಇದು ನೆಕ್ಸ್ಟ್ ಡೇ ನಾವು ಬಂದ್ವಿ ಮ್ಯಾಂಗ್ಳೂರ್ದು one of the most powerful temple. ಇಲ್ಲಿಗೆ ಹೋದರೆ ನಿಮಗೆ ಕದ್ರಿ ದೇವಸ್ಥಾನ, ಕದ್ರಿ ಮಂಜುನಾಥ ಸ್ವಾಮಿ ಅಥವಾ ಶ್ರೀ ಕದ್ರಿ ಕ್ಷೇತ್ರ ಅಂತ ಸಹ ಹೇಳ್ತಾರೆ. ಇದು ಮೋಸ್ಟ್ ಪವರ್ಫುಲ್ ಟೆಂಪಲ್ ಮ್ಯಾಂಗ್ಳೂರಲ್ಲಿ ಅಂತ ಹೇಳ್ಬೋದು. ಇಲ್ಲಿಗೆ ಹೋದರೆ ನಿಮಗೆ ಧರ್ಮಸ್ಥಳಕ್ಕೆ ಹೋದಷ್ಟೇ ಪುಣ್ಯಫಲ ಇದೆ ಅಂತ ಸಹ ಹೇಳ್ತಾರೆ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ಟೆಂಪಲ್ ಇದು. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಒಳಗೆಲ್ಲ ವೀಡಿಯೋಸ್ ಮಾಡಲಿಕ್ಕೆ ಬಿಡ್ತಾರೋ ಇಲ್ವೋ ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ನಂಗೆ ಎಷ್ಟಾಗ್ತದೆ ಅಷ್ಟು ಕವರ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ತುಂಬ ಪವರ್ಫುಲ್ ಆದ ದೇವಸ್ಥಾನ, ತುಂಬ ಬ್ಯೂಟಿಫುಲ್ ಆದ ವ್ಯೂ ಸಹ ಇದೆ. ಸೊ ಹಿಂದ್ಗಡೆ ಎಲ್ಲ ತೋಟ, ಕಾಡು, ಮಧ್ಯದಲ್ಲಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಎಷ್ಟು ಸುಂದರವಾಗಿ ಕಾಣ್ತದೆ ಅಂತ ನೋಡಿ. ಇದು ಸಹ ತುಂಬ ಪವರ್ಫುಲ್ ಮತ್ತು ಧರ್ಮಸ್ಥಳಕ್ಕೆ ಹೋದಷ್ಟೇ ಶ್ರೇಷ್ಠವಾದ ಟೆಂಪಲ್ ಅಂತ ಸಹ ಇದು ಹೇಳ್ಬೋದು.
ಇಲ್ಲಿ ನೋಡಿ, ಕಾಲು ತೊಳ್ಕೊಳ್ತಾ ಇದ್ದೇವೆ. ಕಾಲೆಲ್ಲ ತೊಳೆದ ನಂತರ ರೈಟ್ ಸೈಡಲ್ಲಿದೆ ಮಹಾಗಣಪತಿ ದೇವಸ್ಥಾನ, ಅಂದರೆ ಪುಟ್ಟ ಪುಟ್ಟ ಗುಡಿ. ನೋಡಿ, ಒಳಗಡೆ ಚಿಕ್ಕ ಕ್ಲಿಪ್ ತೋರಿಸ್ತೇನೆ. ಮಹಾಗಣಪತಿ ದೇವಸ್ಥಾನ ಒಳಗಡೆ. ಇಲ್ಲಿ ವೀಡಿಯೋಸ್ ಎಲ್ಲ ಅಲೌಡ್ ಇಲ್ಲ ಫ್ರೆಂಡ್ಸ್, ಮೆಲ್ಲನೆ ತೆಗೆದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅದರ ಪಕ್ಕದಲ್ಲಿದೆ ಬೆಳ್ಳಿಯ ರಥ. ನೋಡಿ, ಬೆಳ್ಳಿಯ ರಥ. ಹಾಗೂ ಇನ್ನೊಂದು ಸೈಡಲ್ಲಿದೆ ದುರ್ಗಾದೇವಿಯ ಗುಡಿ. ನೋಡಿ, ಇಲ್ಲಿ ತೋರಿಸ್ತೇನೆ ದುರ್ಗಾದೇವಿಯ ಗುಡಿ. ನೋಡಿ, ದುರ್ಗಾದೇವಿಯ ಗುಡಿ ಇದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರೆಲ್ಲ ಮಂಗಳೂರಿಗೆ ಬರುವವರಿದ್ದೀರಿ, ಮಸ್ಟ್ ವಿಸಿಟ್ ಟೆಂಪಲ್ ಅಂತ ಹೇಳ್ತೇನೆ. ಯಾರ್ಯಾರು ಮಣಿಪಾಲಲ್ಲಿ ಇದ್ದೀರಿ, ಇನ್ನೂ ನೋಡಿಲ್ಲ ಅಥವಾ ಮಣಿಪಾಲ್ಗೆ ವಿಸಿಟ್ ಮಾಡೋರಿದ್ದೀರಿ, ಆ ಟೆಂಪಲನ್ನು ಮಸ್ಟ್ ವಿಸಿಟ್ ಅಂತ ಸಹ ಹೇಳ್ತೇನೆ. ಈ ಸೈಡಿಂದ ಹೋದರೆ ಇದು ತೀರ್ಥಕೆರೆಗೆ ದಾರಿ. ಇಲ್ಲಿ ಮೇಲೆ ಹೋದರೆ ತೀರ್ಥದ ಕೆರೆ ಅಂತಲೇ ಇದೆ. ಈ ಸ್ಟೆಪ್ಸ್ ಹತ್ಕೊಂಡು ಹೋದರೆ ನಮಗೆ ಸಿಗ್ತದೆ ತೀರ್ಥ ಕೆರೆ. ಅಲ್ಲಿ ಇಲ್ಲಿ ಬಂದು ಅಯ್ಯಪ್ಪ ಸ್ವಾಮಿ ಅಂದರೆ ಮಾಲೆ ಹಾಕಿರೋರೆಲ್ಲ ಬಂದು ಇಲ್ಲಿ ಸ್ಟೇ ಮಾಡ್ತಾರೆ ಶಬರಿಮಲೆಗೆ ಹೋಗುವ ಮುಂಚೆ. ಹಾಗೂ ಈ ತೀರ್ಥ ಕೆರೆಯಲ್ಲಿ ಬಂದು ದಿನ ಸ್ನಾನ ಸಹ ಮಾಡ್ತಾರೆ. ಮಾಲೆ ಹಾಕುವವರಂತಲ್ಲ, ಬೇರೆಯವರು ಸಹ ಬಂದು ಸ್ನಾನ ಮಾಡ್ಬೋದು, ಅದರಲ್ಲೇನಿದಿಲ್ಲ. ಮತ್ತು ಇಲ್ಲಿಂದ ಸ್ವಲ್ಪ ಮುಂದೆ ಹೋಗುವಾಗ ನಿಮಗೆ ಸಿಗ್ತದೆ ತೀರ್ಥ. ಕಾಶಿ ತೀರ್ಥದಷ್ಟೇ ಶ್ರೇಷ್ಠವಾದ ತೀರ್ಥ ನಂದಿ ಬಾಯಿಂದ ಬರ್ತದೆ ಇಲ್ಲಿ. ನೋಡಿ, ಅದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮೇಲ್ಗಡೆಯಿಂದ ನಿಂತ್ಕೊಂಡು ನೋಡಿದರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆದ, ಎಷ್ಟು ದೊಡ್ಡವಾದ ಟೆಂಪಲ್ ಅಂತ. ಇಲ್ಲಿ ಒಳಗಡೆ ಎಲ್ಲ ವೀಡಿಯೋಸ್ ಅಲೌಡ್ ಇಲ್ಲ ಫ್ರೆಂಡ್ಸ್, ಪ್ಲೀಸ್ ತೆಗಿಲಿಕ್ಕೆ ಇಲ್ಲ. ಇಲ್ಲಿ ಹೊರಗಡೆಯಿಂದನೇ ಸೆಕ್ಯೂರಿಟಿನವ್ರು ಕಾಯ್ತಾ ಇರ್ತಾರೆ, ವೀಡಿಯೋಸ್ ಎಲ್ಲ ನಾವು ಮಾಡ್ತೇವೆ ಅಂತ. ನೋಡಿ, ಇಲ್ಲಿ ಬಂದು ನಿಂತು ಕೈ ಮುಗಿದು ಈ ತೀರ್ಥ ನೀರನ್ನು ಕುಡಿತೇವೆ. ಕೆಲವರು ತಗೊಂಡು ಸಹ ಮನೆಗೆ ಹೋಗ್ತಾರೆ. ಕಾಶಿ ತೀರ್ಥ ಅಂತ ಸಹ ಇದಕ್ಕೆ ಹೇಳ್ತಾರೆ. ಇದ್ರ ಹಿಂದ್ಗಡೆ ಫ್ರೆಂಡ್ಸ್ ತುಂಬ ದಟ್ಟವಾದ ಕಾಡು. ಅಲ್ಲಿ ಋಷಿಮುನಿಗಳು, ಸಾಧುಗಳೆಲ್ಲ ಜಪ ಮಾಡ್ತಾ ಇರ್ತಾರೆ. ನಮ್ಮ ಅಜ್ಜಿಯವರೆಲ್ಲ ಹೇಳೋದು ನಾನು ಕೇಳಿದ್ದೇನೆ, ನಂಗೆ ಗೊತ್ತಿಲ್ಲ. ಆದರೆ ಪ್ರಶಾಂತ್ ಮಾತ್ರ ಹೋಗಿದ್ದೇನೆ, ನೋಡಿದ್ದೇನೆ ಅಂತ ಸಹ ಹೇಳಿದ್ದಾರೆ. ಅದು ನನಗೆ ಗೊತ್ತಿಲ್ಲ ಅಷ್ಟು. ಅಂದರೆ ಹೇಳಿದ್ದೆ ನಾನು ಕೇಳಿದ್ದು, ನಾನಾಗಿ ನೋಡಿಲ್ಲ ಅಷ್ಟೇ. ಇದ್ದಾರೆ ಮಾತ್ರ ಕಂಪಲ್ಸರಿ, ಅದು ಗೊತ್ತು. ಇದ್ರ ಹಿಂದ್ಗಡೆ ಸಾಧುಗಳು ಮತ್ತು ಋಷಿಮುನಿಗಳೆಲ್ಲ ಜಪ ಮಾಡ್ತಾ ಆ ದಟ್ಟಗಾಡಲ್ಲಿ ಕೂತಿದ್ದಾರೆ ಅಂತ ಸಹ ಗೊತ್ತು ನನಗೆ. ಇಲ್ಲೇ ಮೇಲೆ ಹೋಗುವಾಗ ಅಲ್ಲಿ ಸಹ ಸಿಗ್ತಾರೆ ಋಷಿಗಳೆಲ್ಲ. ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮ್ಮ ಪ್ರೀತಿ ಸದಾ ನನ್ನ ಮೇಲೆ ಹೀಗೆ ಇರಲಿ. Thanks for watching Guthuchannel. Bye.